ಹೇಳ್ತಾರೆ ಸರ್, ನೀವು ಮಾಡೋ ಕೆಲಸ ಇಲ್ಲದೆ ಈ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರೆ ಏನಕ್ಕೆ ಪ್ರೊಡ್ಯೂಸ್ ಮಾಡಿಸ್ತಾ ಇದ್ದೀರಾ?
ಮಾಡಕ್ ಕೆಲಸ ಇಲ್ಲದೆ ಏನಿಲ್ಲ ಸರ್, ಮಾಡಕ್ ಕೆಲಸ ಇದ್ದು ಕೆಲಸ ಕೊಡೋದಂತ ಮಾಡಿದ್ದು.
ಇವಾಗ ಸುತ್ ಹೆಸರು ಹೆಸರದು?
ಸೂತ್ರಧಾರಿ.
ಹಾಂ, ಆ ಹೆಸರೇ ಇಡೋಕ್ಕೆ ಕಾರಣ ಏನು?
ಸೂತ್ರಧಾರಿ ಅಂದ್ರೆ ಪ್ರತಿ ಒಂದು ಕತೆ ಹಿಂದೆನೂ ಒಬ್ಬ ಸೂತ್ರಧಾರಿ ಇರ್ತಾನೆ.
ಆಹಾ,
ಹಾ, ಅದಕ್ಕೆ ಸೂತ್ರಧಾರಿ ಅಂತ ಇಟ್ಟಿದ್ದೀವಿ.
ಅದಕ್ಕೆ ಸೂತ್ರಧಾರಿ.
ಹಾ
ನಮ್ಮ ವೆಂಕಟೇಶ್ವರ ಇಲ್ವಾ ತಿರುಪತಿ?
ಹಾ,
ಏನದು
ವೆಂಕಟೇಶ್ವರ,
ವೆಂಕಟೇಶ್ವರ.
ವೆಂಕಟೇಶ್ವರ, ತಿಮ್ಮಪ್ಪ ಅವರೇ ಸೂತ್ರಧಾರಿ ನಮಗೆಲ್ಲ
ತಿಮ್ಮಪ್ಪ. ಹ್ಮ್, ಹೌದು ಹೌದು,
ಹೌದು ಹೌದು
ಅಲ್ವಾ? ಯಾಕೆ ಸರ್ ತಲೆನೋವು ನಿಮಗೆ?
ಸರ್, ಇಲ್ಲ
ತಲೆ ಬಟ್ಟೆ ಕಟ್ಕೊಂಡಿದ್ದೀರಾ?
ಅದು ಹೊಸ ಸ್ಟೈಲು.
ಇದರಲ್ಲಿ ಏನು ಇನ್ಸ್ಪೆಕ್ಟರ್ ಅಂತ ನೀವು? ಭಾರಿ ಇದ ಇನ್ಸ್ಪೆಕ್ಟರ್ ನಮ್ಮನ್ನೆಲ್ಲ ಸರ್, ನಾವು ಕನ್ನಡ ಮಕ್ಕಳು, ನಮ್ಮನ್ನ ಏನು ಮಾಡೋಕ್ಕಾಗಲ್ಲ ನೀವು.
ನಿಮ್ನ ಯಾರಾದ್ರೂ ಮುಟ್ಟಕ್ಕಾಗುತ್ತೆ ಸರ್?
ಯಾಕೆ ಮುಟ್ಟ ಅಂದರೆ ನಾನು ಅಷ್ಟೊಂದು ಹೊಲ್ಸ್ ನನ್ನ ಮಗನ ಮುಟ್ಟಕ್ಕಾಗಲ್ವ ನನ್ನ?
ಇಲ್ಲ ಇಲ್ಲ, ಮುಟ್ಟಕ್ಕಾಗತ್ತೆ, ಆದ್ರೆ ನಿಮ್ಮನ್ನ ಟಚ್ ಮಾಡಕ್ಕಾಗಲ್ಲ.
ಹಾಂ ಸರ್, ಹಂಗಂದ್ರೆ ಏನು ಸರ್ ಅದು? ಇಲ್ಲಿ ಎರಡು ಒಂದೇ ತಾನೆ?
ಎರಡು ಒಂದೇ
ಹಾಂ, I M S educated, what are it here?
ಅಂದ್ರೆ ನೀವು ನಿಮ್ಗೆ ಆದಂತ ಒಂದು ಸ್ಥಾನಮಾನ ಇದೆ, ಒಂದು ಗೌರವ ಇದೆ ಈ
ಸರಿ ಮಾತಾಡಿ. ಹಾಂ
ಎಲ್ಲ ಬಾರಲ್ಲು.
ಒಂದು ಸಮಾಜದಲ್ಲಿ. ಹಿರಿಯರು ನೀವು, ನಮ್ಮೆಲ್ಲರಿಗೂ ಮಾರ್ಗದರ್ಶನ ನೀಡೋರು ನೀವು.
ಹಾಂ, ಅಂದರೆ ನಾವು ವಯಸ್ಸಾಗ್ಬಿಟ್ಟೆ ತೀರ್ಮಾನ ಮಾಡಿ ಮನೆ ಕಳಿಸ್ಬಿಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ನೀವು ನಿಮ್ಮ ಮಾರ್ಗದರ್ಶನ, ನೀವು ಹಾಕೊಟ್ಟಿರೋ ದಾರಿಲಿ ನಾವು ಹೋಗ್ತೀವಿ ಸರ್.
ಹಾಂ, ಹೌದಾ?
ಹಾ
ಅಂದರೆ ನಮ್ಮ ಮನೆ ಕಡೆ ಬಂದ್ಬಿಡ್ತಾನಂತ ಡೌಟು. ಆಯಿತು, ಆಮೇಲೆ ಮಾತಾಡೋಣ. ಈಗ ಇದರಲ್ಲಿ ಇನ್ಸ್ಪೆಕ್ಟರ್ ಮಾಡಿದ್ದೀರಲ್ಲ, ಆ ಏನು ದಬ್ಬಾಕಿದ್ದೀರಾ ಅಂತ ಒಂಚೂರು ನಮಗೆ ಹೇಳ್ಬೇಕಲ್ಲ.
ಹಾ, ಇನ್ಸ್ಪೆಕ್ಟರ್ ರೋಲ್ ಮಾಡಿದ್ದೀನಿ.
ಹಾಂ,
ಅದೇ ನಮ್ಮ ಪ್ರೊಡ್ಯೂಸರ್ ಅವ್ರು ಹೇಳಿದ್ರು ಅಷ್ಟು.
ಹ್ಞೂ,
ನನಗೆ ಡೌಟ್ ಇತ್ತು, ನಿಮ್ಗೆ ಇನ್ಸ್ಪೆಕ್ಟರ್ ನೀವು ಮಾಡಿ ಅಂತ ಅಂದಾಗ, ಇನ್ಸ್ಪೆಕ್ಟರ್ ರೋಲ್ ಮಾಡಿ ಅಂತ ಅಂದಾಗ, ಸರ್ ನಾನು ಯಾವತ್ತೂ ಇನ್ಸ್ಪೆಕ್ಟರ್ ತರ ಕಾಣಿಸ್ತೀನಿ ಸರ್, ನಾನು ಹಾಡ್ಗಾರ ಒಬ್ಬ
ಕರೆಕ್ಟಾಗಿ ಒಪ್ಕೊಂಡ್ರಿ ನೋಡಿದ್ರೆ.
ಅಲ್ವಾ, ನಾವು ತರ ಇನ್ಸ್ಪೆಕ್ಟರ್ ತರ ಕಾಣ್ತೀರ.
ಆಯ್ತು ಸರ್.
ಬಟ್ ಅವ್ರಿಗೇನೋ ಕಾನ್ಫಿಡೆನ್ಸ್ ಇಲ್ಲ, ಇವ್ರು ಇನ್ಸ್ಪೆಕ್ಟರ್ ಮಾಡ್ಬೋದು, ಈ ಹುಡುಗ ಇನ್ಸ್ಪೆಕ್ಟರ್ ಮಾಡ್ಬೋದು ಅಂತ.
ಹಾಂ
ಅವ್ರನ್ನ ಕೇಳಿ ಸರ್
ಇವ್ರ ಕೈಲಿ ಏನಾದ್ರು ದಬಾಕ್ಸೋಣ ಅಂತ ಇನ್ಸ್ಪೆಕ್ಟರ್ ಮಾಡಿದೀವಿ.
ಹಾಂ,
ಬಟ್ ಇವ್ರು ಏನ್ ದಬಾಕವ್ರೆ ಅಂತ ಮೇ 9ನೇ ತಾರೀಕು ಜನ ನೋಡ್ಬೇಕು.
ಅಷ್ಟೇ.
ಮೇ 9ನೇ ತಾರೀಕು ಸರ್.
ಹಾ, ಜನ ನೋಡ್ಬೇಕು.
ಮನ್ಸರ್ ಹೇಳಿ ಸರ್. ಎಲ್ಲ ಹಿಡ್ದೋಗ್ಬಿಡ್ತೀವಿ, ಲೈಟ್ ಜಾಸ್ತಿ ಆಗ್ಬಿಟ್ಟು.
ಏಯ್, ಸ್ವಲ್ಪ ಎತ್ಕೊಡ್ರ.
ಬೇಡ ಬೇಡ ಸರ್, ಸರ್ ಈಗ ಚೆನ್ನಾಗಿ ಮಾತಾಡ್ತೀನಿ ಸರ್.
ಹಾ ಹಾ,
ಈ ಪಿಕ್ಚರ್ನ ಅವರು ಆಯ್ಕೆ ಮಾಡೋ ಉದ್ದೇಶ ಏನು ಸರ್? ಇಷ್ಟು ಜನ ಆರ್ಟಿಸ್ಟ್, ನಾನು ಇನ್ಸ್ಪೆಕ್ಟರ್ ಥರ ಕಾಣಲ್ವ? ನನ್ನ ಯಾಕೆ ಇದು ಮಾಡಿ ನಾನು
ನೀವು ಒಳ್ಳೆ ದೆಪೆದಾರ ತರ ಕಾಣ್ತಾ ಇದ್ದೀರ.
ಕೇಳೇ ಬರ್ದೈತಿ ಪ್ರಶ್ನೆ ನಾನು, ಬಿಡಿ. ಏನು ಅನ್ಸುತ್ತೆ ಸರ್ ನಿಮಗೆ ಅವ್ರನ್ನ ಸೆಲೆಕ್ಟ್ ಮಾಡಿದ್ರೆ?
ಅಂದ್ರೆ ಹೊಸ ಪ್ರತಿಭೆಗಳನ್ನ ಇಂಡಸ್ಟ್ರಿಗೆ ತರಬೇಕು ಅನ್ನೋದು ನನ್ನ ಆಸೆ. ಅದ್ರ ಜೊತೆಗೆ ಈಗ ಈ ಸಿನಿಮಾ ಪಾತ್ರಗಳಲ್ಲಿ ಎಷ್ಟೋ ಹೀರೋಗಳನ್ನ ಆಲ್ರೆಡಿ ಮಾಡಿರೋರ್ನ ತಂದು, ಆಲ್ರೆಡಿ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಇವ್ರನ್ನ ತಂದು ಮಾಡಿದಾಗ ಆ ಒಂದು ಫ್ರೆಶ್ ಕತೆಗೆ, ಯಾಕಂದರೆ ಈಗ ಒಬ್ಬ ಹೀರೋ ಆಗಿರೋರು ನನಗೆ ಬಿಲ್ಡಪ್ ಸೀಕ್ವೆನ್ಸ್ ಬೇಕು, ನನ್ನ ಈ ಥರ ತೋರಿಸಿ, ನನ್ನ ಆ ಥರ ತೋರಿಸಿ, ಇವೆಲ್ಲ ರಿಕ್ವೈರ್ಮೆಂಟ್ಸ್ ಕೆಲವ್ರಿಗೆ ಇರುತ್ತೆ. ಆ ರಿಕ್ವೈರ್ಮೆಂಟ್ಸ್ ಈಗ ಏನಾದ್ರು ತಮಿಳು ಮಲಯಾಳಮಲ್ಲೆಲ್ಲ ನೋಡಿ ನೀವು, ಫಿಲಮಲ್ಲಿ ಹೀರೋ ಅಂದರೆ ಕತೆ ಮಾತ್ರನೇ ಹೀರೋ, ಪಾತ್ರಧಾರಿಗಳು ಪಾತ್ರಗಳನ್ನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದು ಹೀರೋ ಅನ್ಸ್ಕೊಳ್ಳೋದು ಸಿನಿಮಾ ನೋಡೋ ಪ್ರೇಕ್ಷಕರಿಗೆ ಮಾತ್ರ ಹೀರೋ ಅನ್ಸ್ಕೋಬೇಕು.
ಕರೆಕ್ಟ್ ಸರ್. ನಮ್ಮ ಅಣ್ಣವರು ಮೊನ್ನೆ ಬರ್ತಡೇ ಆಗಿದೆ, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರು ಕಥೆನೇ ಹೀರೋ, ಆ ಪಾತ್ರಕ್ಕೆ ಬಂದು ಒಳಗಡೆ ಸೇರ್ಕೊಂಬಿಡೋರು. ಹೀರೋ ಅಂತ ಅವ್ರು ಯಾವತ್ತೂ ಹೇಳ್ಕೊಳ್ಳೇ ಇಲ್ಲ. ಅದಕ್ಕೆ ಅವ್ರ ಸಿನಿಮಾಗಳೆಲ್ಲ ಇವತ್ತು ನಮಗೆ ಮಾದರಿಯಾಗಿ ಉಳಿದಿರೋದು. ಇವತ್ತು ಅವರು ನಮ್ಮ ಕಣ್ಮುಂದೆ ಇಲ್ಲ, ಅಮರ ನಟ. ಆದರೂ ಎಲ್ಲರಿಗೂ ಆಶೀರ್ವಾದ ಇದೆ ಅವ್ರದ್ದು. ಕರೆಕ್ಟ್ ನೀವು ಹೇಳಿದ್ದು, ಆ ಪಾತ್ರಕ್ಕೆ ಅವ್ರು ಬಂದು ಹೀರೋ ಆಗಬೇಕು, ನಿಜ.
ಹೌದು.
ಅವಾಗಲೇ ಸಿನಿಮಾ ಗೆಲ್ಲೋದು.
ಆಮೇಲೆ ಅವ್ರ ಬಗ್ಗೆ ಇನ್ನೊಂದೇನು ಅಂದ್ರೆ, ಸಿನಿಮಾ ಮಾಡೋವಾಗ ಏನ್ ದಬಾಕ್ತಾರೆ ಏನ್ ದಬಾಕ್ತಾರೆ ಅಂತ ಎಲ್ಲರೂ ಅನ್ಕೊಂತಿದ್ರು. ಬಟ್ ನನಗೂ ಒಂದೇ ಒಂದು ಕಾನ್ಫಿಡೆನ್ಸ್, ಅವ್ರಿಗೂ ಕಾನ್ಫಿಡೆನ್ಸ್ ಇತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನನಗೆ ಒಂದು ಕಾನ್ಫಿಡೆನ್ಸ್ ಇತ್ತು, ಈ ಮನುಷ್ಯನಲ್ಲಿ ಟ್ಯಾಲೆಂಟ್ ಇದೆ. ಯಾಕೆಂದ್ರೆ ಒಂದು ಪೊಗರು ಈವೆಂಟ್ ನಾವು ಮಾಡ್ತಾ ಇದೀವಿ, ಬ್ಯಾಕ್ ಪೈನಲ್ಲಿ ಸಿಕ್ಕಾಪಟ್ಟೆ ಬ್ಯಾಕ್ ಪೈನ್ ಅವ್ರಿಗೆ ಡಾಕ್ಟರ್ ರೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಸಾಂಗ್ ಪರ್ಫಾರ್ಮೆನ್ಸ್ ಅಂತ ಬಂದಾಗ ಅವ್ರು ಆಗಲ್ಲ ಅಂತ ಹೇಳಿಲ್ಲ, ಆಯ್ತು ನಾವು ಬಂದು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ರು. ಸ್ಟೇಜ್ ಮೇಲೆ ಕುಣಿದ್ರು ಕುಣಿದ್ರು ಆ ಒಂದು ಸಾಂಗ್ ಪರ್ಫಾರ್ಮೆನ್ಸ್ ನನಗೆ ಅವತ್ತೇ ಗೊತ್ತಾಯ್ತು. ಯಾಕಂದ್ರೆ ಅವ್ರು ಆಗಲ್ಲ ಅಂದಿದ್ರೆ ಯಾರು ಟೀಮ್ ಏನು ಕೇಳ್ತಿರಲಿಲ್ಲ, ಅವ್ರನ್ನ ಬಂದು ಮಾಡಿ ಅಂತಲೂ ಹೇಳ್ತಿರಲಿಲ್ಲ. ಬಟ್ ಒಂದು ಕೆಲಸ ಅಂತ ಬಂದಾಗ ಎಷ್ಟು ಡೆಡಿಕೇಶನ್ ಆಗಿ ಒಂದು ಆರ್ಟಿಸ್ಟ್ ಇರ್ತಾರೆ ಅನ್ನೋದು ಇಷ್ಟು ಚಿಕ್ಕ ಚಿಕ್ಕ ಉದಾಹರಣೆ ಗೊತ್ತಾಗುತ್ತೆ. ಯಾಕಂದ್ರೆ ಒಂದು ಅಷ್ಟು ಅವ್ರದ್ದು ಪೇನ್ ಇದ್ದಾಗಲೂ ಆ ಪರ್ಫಾರ್ಮೆನ್ಸ್ ಜನಗಳಲ್ಲಿ ಬಂದಾಗ ಒಂದು ಚೂರು ಪೇನ್ ತೋರಿಸಲ್ಲ ಫೇಸಲ್ಲಿ. ನನಗೆ ಅಲ್ಲೇ ಅನಿಸಿತ್ತು, ಇವ್ರ ಕೈಲಿ ಏನಾದರೂ ದಬಾಕ್ಸ್ಬೋದು, ಇಲ್ಲ ಇವ್ರ ಕೈಲಿ ಏನಾದರೂ ಒಂದೇನೋ ಒಂದು ಮಾಡ್ಬೋದು ಒಟ್ಟಿನಲ್ಲಿ, ಅದು ಒಂದು ಕಾನ್ಫಿಡೆನ್ಸ್ ಇತ್ತು.
ಸಿನಿಮಾ ಅಂತ ಬಂದಾಗ ಅವೆಲ್ಲ ಏನು ಇರಬಾರ್ದು ನನ್ನ ಪ್ರಕಾರ.
ಕರೆಕ್ಟ್.
ಸಿನಿಮಾ.
ನಾನು ನಿಮ್ಮ ಫ್ಯಾನೇ ಚಂದವ್ರೆ.
Thank you Nani sir.
ಏನು ಗೊತ್ತಾ, ಕಲಾವಿದನಿಗೆ ಅದೊಂದು ವರ, ತಾಯಿ ಶಾರದೆ ವರ. ಜ್ವರ ಇರಲಿ ಮೈ ತುಂಬ 120 ಡಿಗ್ರಿ ಜ್ವರ ಇರಲಿ, ಸ್ಟೇಜ್ ಹತ್ತುತ್ತಿದ್ದಂಗೆಲ್ಲ ಮರ್ತೋಗ್ಬಿಡುತ್ತೆ.
ಹೌದು ಹೌದು, ಅದು ಜನಗಳು ಕೊಡುವಂತ ಒಂದು ಎನರ್ಜಿ ಅದು.
ಏನು ಶಕ್ತಿ ರೀ ವೇದಿಕೆಗೆ. ಹಾಂ ಹೌದು ಸರ್, ಅವ್ರದ್ದೇ ಶ್ರೀರಕ್ಷೆ ನಮಗೆ.
ಹೌದು,
ಒಬ್ಬೊಂದೊಂದು ಚಪ್ಪಾಳೆ ಎಲ್ಲೋ ನಮ್ಮನ್ನು ಬೇರೆ ಕಡೆ ಎದುರಿಗೆ ನೋಡ್ದಿದ್ರು, ಲೈವಲ್ಲಿ ನೋಡೋಕ್ಕಾಗ್ದಿದ್ರು ಬೇರೆ ಕಡೆ ಟಿವಿಲಿ ನೋಡ್ಬಿಟ್ಟು ಎಷ್ಟು ಚೆನ್ನಾಗಿ ಹಾಡ್ತಾನಪ್ಪ ಈ ಹುಡುಗ, ಒಳ್ಳೇದಾಗಲಿ ಅಂದರೆ ಖಂಡಿತ ಆಶೀರ್ವಾದ ನಮಗಿರುತ್ತೆ. ಇಷ್ಟೆಲ್ಲ ಹೇಳಿದ್ದೀನಿ, ಏನಿಲ್ವ?
ಆಮೇಲೆ
ಆಮೇಲೆ ಆಮೇಲೆ ತಂದಿದ್ದಾರೆ ತಾನೆ,
ಇದೆ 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 ಇದೆ
ಹಾ ಎಲ್ಲ
ತಂದಿದ್ದಾರೆ. ಹಾಂ, ಬೇಡ ಬೇಡ, ಜನ ನೋಡ್ತಾರೆ, ಆಮೇಲೆ ನೋಡೋಣ ಸಾಯಂಕಾಲ.
ಇದೆ, ಮಿಕ್ಸ್ ಮಾಡ್ಕೊಡ್ಲಾ? ಬೇಡ.
ಹಾಂ ಮೇಡಮ್, ತಾವು ಏನು ಈ ಪಿಕ್ಚರಲ್ಲಿ ಏನು ಪಾತ್ರ?
ಸರ್ ನಾನು, ನೀವ್ ಹೇಳ್ತೀರಾ ಸರ್?
ಇಲ್ಲ, ನೀವೇ ಹೇಳಿ.
ನಾನು ಹೇಳಕ್ಕೆ ನೋಡಿ, ನಾನು
ಅಲ್ಲ ಸರ್, ಹೇಳಕ್ ಹೋದ್ರು
ಒಂದು ನಿಮಿಷ, ಅಲ್ಲ ಎಕ್ಸ್ಕ್ಯೂಸ್ ಮೇ,
ಹೇಳ್ಬೇಕಂತೆ. ಹಲೋ, ಎಕ್ಸ್ಕ್ಯೂಸ್ ಮೀ.
ಕೇಳಿ ನಿಮ್ಗೆ ಅವರೇ
ಅಲ್ಲ
ಪ್ರಶ್ನೆ ಯಾರಿಗೆ ಕೇಳಿದ್ ನಾನು?
ಹಾ
ಅಲ್ಲ, ಅವ್ರೇನೋ ಮಾತಾಡಿದ್ರು, ನೀವ್ ಹೇಳ್ತೀರಾ ಅಂತ ಕೇಳ್ದೆ ಅದಕ್ಕೆ.
ಖಾಲಿ ಖಾಲಿ ಸಮ,
ಹಾ ಆಂಕರ್ ಆಂಕರ್ ಆಂಕರ್.
ಸಾರಿ ಸರ್, ತಪ್ಪಾಯ್ತು.
ದೊಡ್ಡವ್ರ ಮುಂದೆ ಹಂಗೆಲ್ಲ ಕೂತ್ಕೋಬಾರ್ದು. ಆ ಟೆಲ್ ಮೀ.
ಅಂದ್ರೆ ಈ ತರ ಏನಕ್ಕೆ ಕೂತ್ಕೋತೀವಿ ಅಂದ್ರೆ ನಮಗೆ ಕಂಫರ್ಟಬಲ್ ಆಗ್ಲಿ ಅಂತ ಕೂತ್ಕೊಳ್ಳೋದು, because of ಡ್ರೆಸ್ಸಸ್ಗೆ.
ಹೌದಾ? ನನಗೆ ಮಕಡೆ ಮನೆ ಕಂಡ್ರೆ ಕಂಫರ್ಟಬಲ್, ಮಲ್ಕೊಂಬಿಡ್ಲ, ಜನ ನೋಡ್ತಾವ್ರಿ. ಏನು ಸರ್ ಇದು? ಅವನಮ್ಮ ನನಗೆ ಏನದು
ಅವಮಾನ.
ನೀವು
ಅವರು ಸ್ವಲ್ಪ ಬೆಳಗ್ಗೆನೆ ನಿಮ್ ಜೊತೆ.
ನೆನ್ನೆದಾ?
ಇಲ್ಲ, ವಾಸನೆಗೆ ಆಗ್ಬಿಟ್ಟಿದೀನಿ ನಾನು.
ಇಲ್ಲ, ಸವಾಸ ಚೆನ್ನಾಗಿರ್ಬೇಕ್ರಿ ಯಾವತ್ತು.
ಓ.
ಲಿಂಗಪ್ಪನ ಸವಾಸ ಮಾಡಿದ್ರಲ್ಲ ಹಂಗೆ. ಆ ಹೇಳಮ್ಮ.
ಹಾ ಸರ್, ಈ ಸಿನಿಮಾದಲ್ಲಿ ತುಂಬಾ ಮುದ್ ಮುದ್ದಾಗಿ ಬಬ್ಲಿ ಬಬ್ಲಿ ಕ್ಯಾರೆಕ್ಟರು. ಅಂದ್ರೆ ಇವತ್ತಿನ ಟ್ರೆಂಡಲ್ಲಿ ಹುಡುಗಿರು ಹೇಗಿರ್ತಾರೆ ಅಂದ್ರೆ, ಈ ಜನರೇಷನ್ ಅಲ್ಲಿ ಹುಡುಗರು ನಮ್ ಹಿಂದೆ ಬೀಳ್ಬೇಕು, ನಮ್ಮನ್ನ ಅಂದ್ರೆ ನಮ್ಮನ್ನ ಸ್ವಲ್ಪ ಕಾಡಿಸ್ಬೇಕು, ಹುಡುಗಿರ್ನ ಇಷ್ಟಪಡ್ಬೇಕು, ಎವ್ರಿ ಟೈಮ್ ಕಾಡ್ಬೇಕು.
ಹ್ಞೂ
ಟೈಮ್ ಇಲ್ಲ ಸರ್, ಟೈಮೇ ಇಲ್ಲ ಅದಕ್ಕೆ.
ಹಾಂ, ಅವ್ರ ಟೈಮಲ್ಲಿ ವಾಚ ಇಲ್ಲ ಅವ್ರ ಕೈನಾಗೆ.
ನಾನು ಇವ್ರಿಗೆ ಹೇಳ್ತಾ ಇಲ್ಲ, ನಾನು ವಿಜಯ್ಗೆ ಹೇಳ್ತಾ ಇದ್ದೀನಿ. ನಾನು ಇವ್ರಿಗೆ ಹೇಳ್ತಾನೆ ಇಲ್ಲ
ಆಯ್ತು ಆಯ್ತು ಆಯ್ತು.
ರಿಯಾಲಿಟಿ
ಸಿನಿಮಾದಲ್ಲಿ.
ನೋಡಿ, ಇಲ್ಲಿರೋ ಹೀರೋ ಬಿಟ್ಬಿಟ್ಟು
ಮಾತಾಡೋದಾದ್ರೆ ಹುಡುಗರಿಗೆ ಅಷ್ಟೊಂದು ಟೆನ್ಷನ್.
ಹಾಂ, ಇದು ಅವನಾಮ ತಾನೆ?
ಅಲ್ಲಿ ತಮಿಳ್ ಆಕ್ಟರ್ ವಿಜಯ್ ಹತ್ರ ಕೊಟ್ಟೋದ್ರು. ಹಾ,
ಏ ಸರ್,
ಅವನಾಮ
ಅವನಮ್ಮ ಇದು.
ಸರ್ ಸೂತ್ರಧಾರಲ್ಲಿರೋ ಸಿನಿಮಾ ಹೀರೋ ನಮ್ chandan Shetty ಅವ್ರಿಗೆ ಹೇಳ್ತಿರೋದು ನಾನು.
ಹಂಗೆ ಹೇಳ್ಬೇಕು ಮತ್ತೆ, ನಮ್ಗೆ ಹೆಂಗ್ ಅರ್ಥ ಆಗತ್ತೆ?
ಅದ ಮತ್ತೆ. ಹಾಂ ಹೇಳಮ್ಮ. ಹಾಂ
ಹಾ,
ನೀವೇ ಪ್ರೊಡ್ಯೂಸ್ ಮಾಡಿರೋದು ಸರ್, ನಮಗೆ ಹೆಂಗ್ ಅರ್ಥ ಆಗುತ್ತೆ ಅಂದ್ರೆ?
ನಾವೆಲ್ಲ ಆ ವಿಜಯ್ ಬಗ್ಗೆ ಹೇಳ್ತಾ ಇದ್ದೆ.
ಅಲ್ಲ, ಅದೇ ನನ್ಗೆ ಒಂದು ಇವ್ರ ಸ್ಕ್ರಿಪ್ಟ್ ಬರ್ದಾಗ ನನಗೂ ಅದೇ, ಯಾಕೆ ಎಲ್ಲಾ ಸಿನಿಮಾದಲ್ಲೂ ಹುಡುಗನೇ ಹುಡುಗಿ ಹಿಂದೆ ಹೋಗ್ಬೇಕು, ಹುಡುಗಿನೂ ಬರ್ಬೇಕಲ್ವಾ ಹುಡುಗರ ಹಿಂದೆ?
ಅಲ್ವಾ? ಹಾಂ,
ಆ ಥರ ತುಂಬಾ ಸಿನಿಮಾಗಳಾಗಿದೆ, ಹುಡುಗಿರು ಹುಡುಗರಿಂದ ಹೋಗ್ತಾರೆ
ಇಲ್ಲಿ ಪ್ರಾಬ್ಲಮ್ ಏನಂದ್ರೆ ಕೈಗೆ ಹಾಕೊಳ್ಳೋ ಬಳೆ ಕಿವಿಗೆ ಹಾಕೊಂಡ್ಬಿಟ್ಟವ್ರೆ, ಅದಕ್ಕೆ ನಮ್ಮ ಮಾತು ಕೇಳ್ತಿಲ್ಲ ಅವರು.
ಇದು ಇಲ್ಲಿ ಸಮಸ್ಯೆ ಇದೆ,
ಸರ್.
ಸಮಸ್ಯೆ ಇದೆ.
ಇಲ್ಲೊಂದು ಸಮಸ್ಯೆ ಇದೆ.
ಹಾಂ, ನಿಮ್ಮ ಪಾತ್ರ ಇಷ್ಟ ಆಯ್ತಾ ನಿಮಗೆ ಇದರಲ್ಲಿ?
ಇದೆಲ್ಲ ಫ್ಯಾಷನ್ ಸರ್. ತುಂಬಾ ಇಷ್ಟ ಆಯ್ತು ಸರ್, ತುಂಬಾ ಒಂದೊಳ್ಳೆ ಪಾತ್ರ ಕೊಟ್ಟಿದ್ದಾರೆ.
ಹ್ಞೂ,
ಸೊ ನಮ್ಮಿಬ್ರು ಕೆಮಿಸ್ಟ್ರಿ ವರ್ಕ್ ಆಗಿದೆ. ಒಂದು love track, only suspense thriller ಜೊತೆಗೆ ಒಂದು ಕೌಟುಂಬಿಕ ಚಿತ್ರ, ಇಲ್ಲ ಎಲ್ಲರೂ ಫ್ಯಾಮಿಲಿ ನೋಡುವಂಥ ಸಿನಿಮಾ ಇದೆ. ಸೊ ನನ್ನ ಫ್ಯಾಮಿಲಿನೂ ನಂದೊಂದು ಫ್ಯಾಮಿಲಿ ಆಗುತ್ತೆ, ನನ್ನ ಪಪ್ಪ ಮಮ್ಮ, ನಂದೊಂದು ಅಕ್ಕ ತಂಗಿ, ಇದ್ರಲ್ಲಿ ಒಂದು ಜನಗಳಿಗೆ ಎಮೋಷ್ನಲ್ ಟಚ್ ಕೊಡುತ್ತೆ ಈ ಸಿನಿಮಾ. ಸೊ ನನ್ಗೆ ತುಂಬಾ ಇಷ್ಟ ಆಯ್ತು.
ಅಂದರೆ ಈ ಸಿನಿಮಾದಲ್ಲಿ ಇಬ್ಬರು ಮದುವೆ ಆಗಲ್ಲ.
ಆ ಸಿನಿಮಾ ನೋಡಬೇಕು ಸರ್, ಆ ಸಿನಿಮಾ ನೋಡಬೇಕು.
ಹಾಂ,
ಆ ಮಗು ಇದೆಯಲ್ಲ, ಅದು ಯಾರ್ದು ಅಂತ ಗೊತ್ತಾಗಿಲ್ವಲ್ಲ ಸಿನಿಮಾದಲ್ಲಿ.
ಯಾರು ನಮ್ಮ ಮಗು? ಚಂದನ್? ನಾನು ಯಾರಿಗೂ ಹೇಳಲ್ಲ, ಹೇಳಪ್ಪ.
ಯಾವ ಮಗು ಎಲ್ಲಿ ಬಚ್ಚಿಟ್ಟಿದ್ದೀರಾ?
ಹಾ ನೋಡಿ,
ಈಗ ನಿಮಗೆ ಡಬಲ್ ಜವಾಬ್ದಾರಿ ಇಲ್ಲಿ, ಹೀರೋನು ನೀವೇ, ಮ್ಯೂಸಿಕ್ ಡೈರೆಕ್ಟ್ರು ನೀವೇ ಅಲ್ಲ?
ಹೌದು
ಎಷ್ಟು ಜನಕ್ಕೆ ಈಗ ಅವಕಾಶ ಸಿಗುತ್ತೆ?
ಹೌದು, ತುಂಬಾ ರೇರ್ ಕೇಸ್. ನಾನು ನಿಮ್ಗೆ ಅವಾಗ್ಲೇ ಮಾತಾಡ್ಬೇಕಾದ್ರೆ ಅದೇ ಹೇಳ್ದೆ, ಇವಾಗ ಒಬ್ಬ ನಾಯಕ ನಟನಾಗಿ ಫಸ್ಟ್ ಸಿನಿಮಾ ಅಂತಂದಾಗ ಅಲ್ಲಿವರೆಗೂ ಅವ್ನು ಯಾರು ಅಂತ ಪರಿಚಯ ಇರೋದಿಲ್ಲ.
ಹ್ಞೂ, ಹೌದು.
ಫಸ್ಟ್ ಟೈಮ್ ಬರ್ತಾನೆ ಒಬ್ಬ ನಾಯಕ ನಟ ಗುರ್ತಿಸ್ಕೋಬೇಕು ಅಂತ ಪಾಪ ಹೇಳ್ತಿದ್ದೆ. ಬಟ್ ನನ್ನ ಕೇಸಲ್ಲಿ ನಾನು ನಿಮ್ಗೆ ಅವಾಗ್ಲೇ ಹೇಳ್ತಿದ್ದೆ, ಆಲ್ರೆಡಿ ಇವಾಗ chandan Shetty ಅನ್ನೋದು ಹೆಸರು ಒಂದು ಮತ್ತೆ ನನ್ನ ಮುಖ ಪರಿಚಯ ಎಲ್ಲರಿಗೂ ಇದೆ. ಸೊ ಈಗ ಹೊಸ ಫಸ್ಟ್ ಟೈಮ್ ಇವಾಗ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದೀನಿ. ಸೊ ಇದೊಂಥರ ಬೇರೆ ಸಿನಾರಿಯೋ. ಆಮೇಲೆ ನನ್ಗೂ ತುಂಬಾ ಕುತೂಹಲ ಇದೆ, ಈ 9ನೇ ತಾರೀಕು ಜನ ಥಿಯೇಟ್ರಲ್ಲಿ ನನ್ನ ಪೊಲೀಸ್ ಕ್ಯಾರೆಕ್ಟರ್ ನನ್ನ ನೋಡಿ ನನ್ನ ಸ್ವೀಕಾರ ಮಾಡ್ತಾರಾ ಇಲ್ವಾ ಅನ್ನೋದು.
ನಾನೊಂದು ಐಡಿಯಾ ಹೇಳ, ಸಾಯಂಕಾಲ 7, 7:30 ನಮ್ಮ ಮನೆ ಗೊತ್ತಲ್ಲ ನಿಮಗೆ, ಒಂದು ಫುಲ್ ಬಾಟ್ಲ್ ತಂದುಬಿಡಿ, ನಮ್ಮ ಆಫೀಸಲ್ಲೇ ಕೆಳಕ್ಕೆ ಕೂರೋಣ.
ಯಾವ ಬಾರು?
ನನ್ನ ಆಶೀರ್ವಾದ ತಗೊಳ್ಳಿ, ನನ್ನ ಮಾತು ಕೇಳಿ, ಸಿನಿಮಾ ಚೆನ್ನಾಗಾಗ್ತದೆ.
ಯಾವ್ದಣ್ಣ ಬ್ರ್ಯಾಂಡು?
ಆ ಜನಕ್ಕೆಲ್ಲ ಗೊತ್ತಾಗ್ಬಿಡ್ತದೆ ಯಾವ್ದಾದ್ರು ಸರಿ.
ಬ್ರ್ಯಾಂಡು ಓ ಹಂಗೆ.
ಯಾರು?
ಆ ನೆಕ್ಕೋ ನಾಯಿಗೆ ಲಿಂಗ ಆದ್ರೇನು, ಬಾಣೆ ಬಟ್ಲಾದ್ರೇನು. ಹಾಂ, ಆ ಅಮೃತ ಪ್ರಸಾದ ಲಿಂಗದ ಮೇಲೆ ಹಾಕಿದ್ರೆ ಫಸ್ಟ್ ಅದು ಲಿಂಗ ಎಲ್ಲ ಲೆಕ್ಕ ಬರ್ತದೆ, ಆಮೇಲೆ ಹುಡ್ಕೋದು ಹಿಂಗೆ ಆ ಬಟ್ಲ ಒಂಚೂರು ಇದ್ರು ಬಿಡಲ್ಲ. ಹಂಗೆ ಕುಡ್ಕರ್ಗೆ ಯಾವ ಜಾತಿ ರೀ, ಯಾವುದಾದ್ರೂ ಸರಿ.
ಯಾವ್ದಾದ್ರು ಆಯ್ತು ಸರ್, ಒಳ್ಳೇದು ಸರ್, ಬಿಡಿ ಸರ್, ಅದು ಬಿಯರ್ ಕೊಡಿ.
ಸರ್, ನಿರ್ಮಾಪಕರಾಗಿ ನಿಮಗೆ ಈ ಸಿನಿಮಾ ಎಷ್ಟು ಖುಷಿ ಕೊಟ್ಟಿದೆ?
ನಿರ್ಮಾಪಕರಿಗಾಗಿ ಈ ಸಿನಿಮಾ ನನಗೆ ತುಂಬ ಖುಷಿ ಇದೆ. ಅದು ಸ್ಪೆಷಲಿ ನಮಗೆ ನಮ್ಮ ಹೀರೋ ಹೀರೋಯಿನ್ನು ನಮ್ಮ ನಾನಿ ಸರು, ಈ ನಾನಿ ಅಂತ ಒಬ್ರು ಇದ್ದಾರೆ ಇದ್ರಲ್ಲಿ, ನಿಮ್ಗೆ ಗೊತ್ತಾ?
ಹೌದಾ?
ಹಾಂ, ತಬ್ಲಾ ನಾಣಿ, ಸಾರಿ ತಬ್ಲಾ ಅಲ್ಲ, ತಬ್ಲಾ ನಾಣಿ ಅಂತ, ತಮಟೆ ನಾಣಿ.
ಅವರು ಪಾತ್ರ ಮಾಡಿದ್ದಾರೆ ಇದರಲ್ಲಿ. ತಮಟೆ ನಾಣಿ. ಹಾಂ ಹಾಂ.
ಅವರಂತೂ ಅವ್ರ ಪಾತ್ರ ಅದ್ಭುತವಾದ ಪಾತ್ರ ಮಾಡಿದ್ದಾರೆ ಸಿನಿಮಾದಲ್ಲಿ. ಮತ್ತೆ ಇನ್ನೂ ಸಾಕಷ್ಟು ಪಾತ್ರಧಾರಿಗಳು ಈ ಇಡೀ ಸಿನಿಮಾ ತುಂಬ ಅದ್ಭುತವಾಗಿ ಅವ್ರವ್ರ ಪಾತ್ರ. ಅಂದರೆ ಎಲ್ಲ ಸಿನಿಮಾಗಳಿಗೂ ನಮ್ಗೆ ಏನು ಡಿಫ್ರೆನ್ಸಸ್ ಅಂದರೆ, ಈ ಸಿನಿಮಾದಲ್ಲಿ 2-2 ನಿಮಿಷ 3-3 ನಿಮಿಷ ಯಾರ್ಯಾರು ಸೀನಲ್ಲಿ ಇರ್ತಾರೋ ಅವರೇ ಹೀರೋ ಆಗಿರ್ತಾರೆ.
ಹ್ಞೂ.
ನಾನು ಅದೇ ಹೇಳಿದ್ನಲ್ಲ, ಕಥೆನೇ ಹೀರೋ ಆಗಿ ಹೋಗುತ್ತೆ ಅಂತ. ಅವ್ರವ್ರ ಪಾತ್ರಗಳಲ್ಲಿ ಅವ್ರವರೇ ಹೀರೋಗಳಾಗಿ ಒಂದು ಡಿಫ್ರೆಂಟ್ ಶೇಡ್ಸಲ್ಲಿ ಕಾಣಿಸ್ಕೊಂತ ಇರ್ತಾರೆ.
ಆಮೇಲೆ ಈ ಸಿನಿಮಾಗೆ ಯಾರೋ ಒಂದು ಕಣ್ಣಿರೋರು ಡೈರೆಕ್ಟರ್ ಅಂತೆ, ಹೌದಾ? ಒಂದೇ ಒಂದು ಕಣ್ಣು ಐತಂತ ಅವ್ರಿಗೆ.
ಹೌದೌದು ಹೌದು.
ಹಾಂ
ಹೌದಾ? ಒಂದ್ ಕಣ್ಣ ಎರಡು ಇತ್ತಲ್ಲ ನಾನು ನೋಡಿದಾಗ.
ಹ್ಞೂ
ನಾವೊಂದು ಕಿತ್ತಾಕಿದ್ನಲ್ಲ,
ರೀ, ಅವ್ರು ಫಸ್ಟ್ DOP,
ಅದೇ
ಓ
ಓ ಹಂಗೆ.
ಒಂದು
ಹಂಗೆ.
ಈಗ ನಿರ್ದೇಶಕರಾದವ್ರೆ. ಅಂದ್ರೆ ಒಂದು ಕಣ್ಣೇ ತಾನೆ, ಒಂದು ಕಣ್ಣಲ್ಲಿ ಸಿನಿಮಾ ನೋಡ್ತಾ ಇದ್ರು, ಈಗ ಎರಡು ಕಣ್ಣಲ್ಲೂ ಸಿನಿಮಾ.
ಓ ಕಿರಣ್ ಅವರು.
ಆಮೇಲೆ ವಿಶೇಷ ಅಂದರೆ ಪಾಪ ಅವರು ಎಲ್ಲ ಮೊನ್ನೆ ಎಲ್ಲ ಒಂದು ಕಡೆ ಸಿಕ್ಕಿದ್ರು, ಕಿರಣ್ ಹೇಳಿದ್ರು, ಇಲ್ಲ ಸರ್ ನಾನು DOP ಆಗಿ ಉಳ್ಕೊ
ಎಲ್ಲಿ ಅಲ್ಲ ಅಲ್ಲ ಒಂದು ನಿಮಿಷ, ಎಲ್ಲಿ ಸಿಕ್ಕಿದ್ರು, ಯಾವ ಬಾರಲ್ಲಿ, ಎಲ್ಲಿ
ಬೇಜಾರಪ್ಪ ಹೇಳ. ಹಾಂ, ಬೇಜಾರೇನೇ ತಾನೆ.
ಹೇಳ್ಬೋದು ಅಂತ ಹೇಳಿ.
ಪದ್ಮಾಬರ್ ಅವರಳ್ಳಿ
ಅಯ್ಯೋ ನೋಡಿ, ನಾನು ಅಲ್ಲ, ನಾನು ಫೋನ್ ಮಾಡ್ತಾ ಇದ್ದೀನಿ, ಇಲ್ಲಪ್ಪ ಇಲ್ಲಿ ಇದ್ರದ್ದೆಲ್ಲ ಕ್ಯೂಬ್ಗೆಲ್ಲ ಲೋಡ್ ಮಾಡಬೇಕು ಅಂತ.
ಕ್ಯಾಶಿಯರ್ ಹೆಂಗ್ಸು.
ಇಲ್ಲಿ ಪದ್ಮ ಬರಲ್ಲ, ಪದ್ಮಮ್ಮನ ಜೊತೆ ಕೂತಿದ್ರೆ ನಮ್ಗೆ ಎಲ್ಲಿ ಸಿಗ್ತಾನೆ?
ನಾನು ಹೇಳಿದೆ ವಿದ್ಯಾಪೀಠ ಬನ್ನಿ ನನಗೆ ಹತ್ರ ಅಂತ. ಇಲ್ಲ ಸರ್ ಇಲ್ಲಿ ಲೇಡೀಸ್ ಕ್ಯಾಶಿಯರು ಇಲ್ಲಿಗೆ ಬನ್ನಿ ಅಂದರು. ನೋಡಿ ಹೆಂಗಿದೆ ಕತೆ. ಸರಿ ಸರ್, ಅವ್ರು ಹೇಳಿದ್ರು, ಅವ್ರು ಹೇಳ್ತಾ ಇದ್ದು ನಾನು DOP ಆಗಿದೆ, ನವರಸನ್ ಸಾರು ನನ್ನ ನಿರ್ದೇಶಕನ್ ಮಾಡಿದ್ರು ಅಂತ. ಯಾವ ನಂಬಿಕೆ ಸರ್ ನಿಮಗೆ? ಹೇಗೆ ಅಂದರೆ ನಿಮ್ಮ ಹೊಸಬ ಬೆಳೆಸ್ತಾ ಇರ್ತೀರಿ, ಸಂತೋಷ ಆ ವಿಚಾರದಲ್ಲಿ. ಆ ತಮಟೆ ನಾಣಿಗೂ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದೀರಿ, ನಿಮ್ಮ 4 ಸಿನಿಮಾದಲ್ಲೂ ಮಾಡಿದ್ದಾರೆ ಅವರು ಅಲ್ಲ?
ಹೌದೌದು, ಎಲ್ಲ ತಮಟೆ ಹೊಡಿತಾನೆ ಇರ್ತಾರೆ,
ಹಾಂ, ಒಳಗೆ ಕಲಾವಿದನ ಅಥವಾ ಅಲ್ಲ ಒಳ್ಳೆ ಕಲಾವಿದನ?
ಒಳ್ಳೆ ಒಳಗೆ ಕಲಾವಿದ್ರು ಅವರು.
ಹೇಗೆ ಸೆಲೆಕ್ಟ್ ಮಾಡಿದ್ರಿ ನಿರ್ದೇಶಕರನ್ನ?
ನಿರ್ದೇಶಕನ ಮೇಲೆ ನಂಬಿಕೆ ಅಲ್ಲ, ಅದು ನನ್ನ ಮೇಲಿರೋ ನಂಬಿಕೆ. ಅಂದ್ರೆ ಬಂದ್ರೆ ನಾನು ತೆಗೆಸ್ಕೊಳ್ಳೋ ಅಂತ ಒಂದು ಇದೆ ಅನ್ನೋದು ನಮಗೆ ಗೊತ್ತಿದೆ.
ಹಾಂ,
ಯಾವುದೇ ನಟರಾಗ್ಬೋದು, ಯಾರೇ ಹೊಸ ಕಲಾವಿದರಾಗ್ಬೋದು, ನನಗೆ ಗೊತ್ತು ಏನು ಬೇಕು ಮಾಡಿಸ್ಬೋದು ಅನ್ನೋದು ನನಗೆ ಆ ನಂಬಿಕೆ ಬಂದಿತ್ತು.
ಅಂದರೆ ಅವರೆಲ್ಲ ಕೆಪಾಸಿಟಿ ಇದೆ ಮಾಡಿಸ್ಬೋದು ಅಂತ. ಹಾಂ ಹಾಂ,
ಅದಕ್ಕೆ ನಾನು ಓಕೆ ಮಾಡ್ಸೋಣ ಬಿಡು ಅಂತೇಳಿ. ಯಾಕಂದರೆ ಪ್ರತಿಯೊಂದು ಇವಾಗ ನಾನು ಹೇಳಿದ್ನಲ್ಲ, ಇದೇ ಸಿನಿಮಾ ನಾನು ನಿರ್ದೇಶಕನಾಗಿದ್ರು ನನಗೆ ಡಿಫ್ರೆನ್ಸಸ್ ಏನೂ ಇಲ್ಲ. ಈಗ ನಾನೇ ನಿರ್ದೇಶಕನಾಗಿದ್ರು ನನಗೆ ಡಿಫ್ರೆನ್ಸಸ್ ಏನಿಲ್ಲ, ಬಟ್ ಇದು ಅವನಿಗೆ ತುಂಬ ಡಿಫ್ರೆನ್ಸ್ ಆಗುತ್ತೆ ಲೈಫಲ್ಲಿ, ಒಂದು ಮೆಟ್ಲಾಗುತ್ತೆ ಅವ್ನ ಲೈಫಲ್ಲಿ. ಇದು ಸಿನಿಮಾ ಗೆಲ್ತು ಅಂದರೆ ಒಬ್ಬ ಒಳ್ಳೆ ನಿರ್ದೇಶಕ ಇಂಡಸ್ಟ್ರಿಗೆ ಬರ್ತಾನೆ. ಇವತ್ತೊಂದು 10 ಸಿನಿಮಾಗಳು ನೆಕ್ಸ್ಟ್ ಅವ್ನು ಮಾಡ್ತಾ ಹೋಗ್ತಾನೆ, ಇನ್ನು 10 ಹೀರೋಗಳು, 10 ಪ್ರೊಡ್ಯೂಸರ್ಸು ಹಿಂದೆ ಹಿಂದೆ ಒಂದು ಇದಾಗತ್ತೆ ಅದು. ಬಟ್ ನಾನೇ ಹಾಕಿದ್ರೆ ನಾನೇ ಎಲ್ಲ ನಾನೇ ಇರ್ತೀನಲ್ಲ.
ಸೂಪರ್. ಕಿರಣ್, ನಿನ್ನ ಬಗ್ಗೆ ತುಂಬ ಮಾತಾಡ್ಸಿದ್ದೀನಿ. ಸಾಯಂಕಾಲ ಸೇಮ್ ಜಾಗ. ಓಕೆ. ಹಾಂ ಹಾಂ, ಪದ್ಮಾ ಬಾರ್, ಪದ್ಮಾ ಅಮ್ಮ ಅಂದ್ಬಿಟ್ರೆ ಬೇಜಾರಾಗ್ತದೆ.
ಪದ್ಮಮುನ್ ಬಾರ, ಪದ್ಮಮುನ್ ಬಾರ ಏನು ಹಾಗೆ ಪದ್ಮ.
ಪದ್ಮಾ ಬಾರ್, ಓಕೆ. ಮೇಡಮ್, ಇವಾಗ ಅಲ್ಲಿ ನಿಮ್ಗೆ ತುಂಬ ಕ್ವಾಟ್ಲ ಕೊಟ್ರಾ ಸಿನಿಮಾದಲ್ಲಿ?
ಹ್ಮ್
ಪಾತ್ರದಲ್ಲೂ ಸಪ್ರೇಟಾಗಿ?
ಅಣ್ಣ ಒಂದೇ ಒಂದು ನಿಮಿಷ, ಅವ್ರಿಗೆ ಸಪ್ರೇಟಾಗಿ ಏನೋ ಕೊಡಿಸ್ತೀನಿ ಅಂತೇಳಿ ಅವ್ರಿಗೆ ಚೆನ್ನಾಗಿ ಕೇಳೋದು ನಿನ್ನ, ಇಲ್ಲಾಂದ್ರೆ ಕೇಳಲ್ಲ.
ರೇ ಸಪ್ರೇಟಾಗಿ ನಾನೇನು ಕೊಡಿಸ್ಲಿ ಸರ್, ನೀವೆಲ್ಲ ಕೊಡಿಸಿದ್ಮೇಲೆ.
ಅಲ್ಲ ಹೇಳು.
ಅಲ್ಲ, ನಾನೀಗ ಎದ್ದೋಗ್ಬಿಡ್ತೀನಿ ಅಷ್ಟೇ, ನೀವು ಮಾತಾಡ್ಕೊಳ್ಳೋದು, ನಾನೇನು ಬಂದಿರೋದು ಇಲ್ಲಿ.
ಇಲ್ಲ ಸರ್, ಸಾರಿ ಸಾರಿ, Okay, ರೆಡಿ.
ಸಾರಿ ಸಾರಿ.
ಹಾಂ, ಸೂತ್ರಧಾರಿ ಸಿನಿಮಾದಲ್ಲಿ ಹೀರೋ ನಿಮಗೆ ಕ್ವಾಟ್ಲೆ ಕೊಟ್ರ?
ಹಾಂ, ಸರಿ. ಹೌದು ಸರ್, ತುಂಬಾ ಕ್ವಾಟ್ಲಿ ಕೊಟ್ಟಿದ್ದಾರೆ ಸರ್.
ಹಾಂ,
ಹಾಂ, ನನಗೆ ಹೆಂಗೆ ಅಂದ್ರೆ ಬಿಡಕ್ಕಾಗಲ್ಲ, ಇವ್ರನ್ನ ಲವ್ ಮಾಡ್ಲೇಬೇಕಲ್ಲಪ್ಪ
ಮಾಡ್ಕೊಳಮ್ಮ, ನಮ್ಗೆ ಸಂತೋಷ. ತೆಗೆಪ್ಪ, ನಾವು ಹೋಗ್ತೀನಿ. ಅವ್ರು ಲವ್ ಮಾಡ್ತಾವ್ರಂತ, ನಾವಿನ್ನೇ ಹಾಕಿಲ್ಲ ಸಿನಿಮಾ.
ಸರ್. ಸಿನಿಮಾದಲ್ಲಿ ಸರ್, ಸಿನಿಮಾದಲ್ಲಿ
ಹಾಂ ಹಾಂ,
ಒಂದ್ ಸೆಕೆಂಡು ಮನ್ಸೆಲ್ಲ ಒಂಥರ ಎಲ್ಲ
ನೀವು ತಪ್ಪು ತಿಳ್ಕೋಬೇಡಿ.
ಖುಷಿಯಾಗಿತ್ತು.
ರೋಮಾಂಚನ ಆಗಿದೆ.
ಇರಮ್ಮ, ಅವರು ಸೊ ರೋಮಾಂಚನ ಆಗ್ಬಿಡ್ಲಿ, ಆಮೇಲೆ ಮಾತಾಡು.
ಇಲ್ಲ ಆಗೋಯ್ತು.
ಆಯ್ತಪ್ಪ.
ಅವ್ರು ಹೇಳ್ಬಿಟ್ರಲ್ಲ ಸಿನಿಮಾದಲ್ಲಿ ಅಂದ್ಬಿಟ್ರಲ್ಲ
ಸಿನಿಮಾದಲ್ಲಿ ಅಂದ ತಕ್ಷಣ ಹಿಂಗ್ ಬಂದಿದೆ, ಹಿಂಗೆ ಹೋಗ್ಬಿಡ್ರು ಅವ್ರು.
ಸಿನಿಮಾದಲ್ಲಿ ಏನ್ಬಿಟ್ರಲ್ಲ, ಛೇ, ಅವ್ರಿಗೆ ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ಗೊತ್ತಾ ನಿಮಗೆ?
ಅಷ್ಟೇ.
ತುಂಬಾ ಜನ ಸರ್, ಅದ್ರಲ್ಲಿ ನಾನು ಒಬ್ಳು.
ಹಾಂ, ಹೌದಾ? ಮತ್ತೆ ಇನ್ನೇನಪ್ಪ,
ಏನ್
ಫ್ಯಾನ್ ಅಂತೆ, ಪ್ರಯೋಜನ ಏನು?
ಫ್ಯಾನ್ ಅಂದರೆ ಬೇಸಿಗೆ ಕಾಲಕ್ಕೆ,
ಫ್ಯಾನ್ ನಮ್ಮನೇಲಿ 1000 3 4 ಫ್ಯಾನ್ ಇದಾವೆ.
ಈಗ ಫ್ಯಾನ್ ಆದರೂ ನೀನು ಇರಲಿ, ಅವರು ಬೇಸಿಗೆ ಕಾಲಕ್ಕೆ ಬೇಕಾಗುತ್ತೆ, ಗಾಳಿ ಕಡಿಮೆ ಆದಾಗ ಬೀಸ್ತಾರೆ.
ಬೀಸ್ತಾರ
ಫ್ಯಾನ್ ಅಲ್ವಾ?
ಆ ಥರ ಫ್ಯಾನ್ ಅಲ್ಲ ಸರ್,
ಹಾಂ,
ಆಮೇಲೆ
ನೀವೇನೇನೋ ಅನ್ಕೋ.
ಅಭಿಮಾನಿಗಳು ಅಂತ ಕನ್ನಡದಲ್ಲಿ ಹೇಳ್ಬೇಕು.
ಅಭಿಮಾನಿಗಳು.
ಅಭಿಮಾನಿಗಳು.
ಹಾ, ಅದನ್ನ ಹೇಳಿದ್ರೆ ಅಂತ ಒಂದು ಇದ ಇರುತ್ತೆ.
ಹಾ ಹಾ
ಈಗ ನಮಗೆ ತಲುಪೋದು ತಲುಪ್ತದೆ ಅಂದರೆ ನ್ಯಾಯ ಮಾತಾಡ್ತೀನಿ, ಗ್ಯಾರಂಟಿನಾ ಮೇಡಮ್?
ಹಾ,
ಹ್ಞೂ sir,
ಎಷ್ಟು ಚೆನ್ನಾಗಿ ಕಾಣ್ತೀರಾ ಮೇಡಮ್ ಸಾಂಗಲ್ಲಿ, super ಸಾಂಗ್ಗಳು, 3 song ಕೇಳಿದ್ದೀವಿ, ತುಂಬ ಮುದ್ದಾಗಿ ಕಾಣ್ತೀರಾ ಇಬ್ರು.
thank you sir, thank you sir.
ಇವ್ರದ್ದು ಸಾಯಂಕಾಲ ಬಂದೇ ಬರುತ್ತೆ ಹೆಂಗಿದ್ರು, ನೀವು ಕೊಡ್ತೀನಿ ಅಂತ ಒಪ್ಕೊಂಡಿದ್ದೀರ. ಸೂಪರಾಗಿತ್ತು ನಿಜವಾಗ್ಲೂ, ಸಾಂಗ್ಗಳು ನೋಡಿದ್ದೀನಿ.
ಹಾಂ, ಇಷ್ಟ ಆಯ್ತಾ ಸರ್ ನಿಮಗೆ?
ಹಾಂ, ಇಷ್ಟ ಸಾಯಂಕಾಲ ಇಷ್ಟ ಆಗ್ತದೆ ಇನ್ನು ಮೋಸ್ಟ್ಲಿ.
ನಿಮಗೆ ಇಷ್ಟ ಆಯ್ತಾ ಸರ್? ಸರ್ ಅದು ಆಗುತ್ತೆ ಬಿಡಿ ಸರ್, ನೀವು ಇಷ್ಟ ಆಯ್ತಾ ಸರ್?
ಆಯ್ತು ಮೇಡಮ್.
ಸರ್ ಅದೇ ಸರ್ ನಮಗೆ ಬೇಕಾಗಿರೋದು. ನಾವೇನಾದರೂ ಸಾಂಗ್ ಆಗಿರಲಿ, ಸಿನಿಮಾ ಮಾಡೋದು ಅಭಿಮಾನಿಗಳಿಗೆ, ಜನಗಳಿಗೋಸ್ಕರ. ಅವ್ರು ಇಷ್ಟಪಟ್ಟರು ಅಂದರೆ ನಮ್ಗೆ ಇನ್ನೇನು ಸರ್, ಅದೇ ಸಾರ್ಥಕ.
ಮೇಡಮ್, ನನಗೆ ಏನು ನಂಬಿಕೆ ಗೊತ್ತಾ, ಇವರು ಹೇಳಿದ್ರಲ್ಲ ಸಸ್ಪೆನ್ಸ್ ಏನದು, ನಂಗೆ ಹೇಳಕ್ಕೆ ಬರಲ್ಲ ಇಂಗ್ಲೀಷ್.
Suspense
ಆ
Suspense thriller,
thriller
substance
suspense thriller.
ಇಲ್ಲ ಇಲ್ಲ, ಅಲ್ಲಿ ತಿರುಗ್ತಾ ಇಲ್ಲ, ಸಾರಿ, ನಾಲ್ಗೆ ತಿರುಗ್ತಾ ಇಲ್ಲ.
ಕನ್ನಡದಲ್ಲಿ ಹೇಳ್ಬಿಡಿ ಸರ್. ಅಲ್ಲೇ ತಿರುಗ್ತಿಲ್ವಾ?
<laughs>
ಆ ಸಸ್ಪೆನ್ಸ್ ಥ್ರಿಲ್ಲರು ಅಂದರೆ ಎಲ್ಲರೂ ಆ ಸಿನಿಮಾಗಳು ಮಾಡ್ತಾರೆ ಅದೇ ಥರದ್ದು. ನಾವು ಹೆಂಗೆ ಹೇಳ್ತೀವಿ ಅನ್ನೋದೇ ಮುಖ್ಯ ಅಲ್ವರಾ?
ಹೌದು. ಹ್ಞೂ
ಇವಾಗ ಕೆಲವು ಟೈಮ್ ಕೆಟ್ಟಾಗ ಮನುಷ್ಯನಿಗೆ ಹಾವೇ ಅದು ಹಗ್ಗನೇ ಹಾವಾಗ್ಬಿಡುತ್ತಂತೆ.
ಹೌದು.
ಅದು ಸುಮ್ಮ ಸುಮ್ಮನೆ ಮಾಡಿಲ್ಲ ಗಾದೆ.
ಹ್ಞೂ
ನನಗನ್ನಿಸ್ತದೆ ಈ ಸಿನಿಮಾದಲ್ಲಿ ಎಲ್ಲರೂ ಒಂದೇ ಥರ ಸಿನಿಮಾಗಳು ಮಾಡ್ತಾರೆ, ಯಾವ ರೀತಿ ಪ್ರೆಸೆಂಟ್ ಮಾಡಿದ್ದಾರೆ ಅನ್ನೋದೇ ಮುಖ್ಯ ಅಲ್ವಾ ಚಂದನ್?
ಹೌದು ಹೌದು, ಖಂಡಿತ.
ಹಾಂ, ಇವಾಗ ನಿಮಗೆ ಇನ್ಸ್ಪೆಕ್ಟ್ರಿಗೆ ಅಷ್ಟೊಂದು ಟೆನ್ಷನ್, ಮನೆ ಮಠ ಎಲ್ಲ ಮರೆತು ಓಡಾಡ್ತಿರ್ತಾರೆ, ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿ. ಕಾಲೆಳೆಯೋ ಟೀಮ್ ಜೊತೆಲಿದ್ದರೆ ಅವ್ರ ಕತೆ ಏನಾಗಬೇಕು? ಆ ಥರ ಏನೋ ಪ್ರಾಬ್ಲಮ್ ಆಯಿತಾ?
ಯಾವ ಶೂಟಿಂಗ್ ಅಲ್ಲ?
ಹಾಂ,
ಇಲ್ಲ, ಆ ಥರ ಏನಿಲ್ಲ. ಅಚ್ಚುಕಟ್ಟಾಗಿ ಪ್ಲಾನ್ ಮಾಡಿದ್ರಲ್ಲ ಸರ್ ಇವರು.
ಎಲ್ಲ ಸಪೋರ್ಟ್ ಮಾಡಿದ್ರ?
ಹಾ
ನಾನ್ ವೆಜ್ ಗಿನ್ ವೆಜ್ ಎಲ್ಲ ಮಾಡಿದ್ರು?
sir ಸಾಯಂಕಾಲ
ಹಾಂ ಏ ಅವ್ರ ಪ್ರೊಡ್ಯೂಸರ್ ಸೂಪರ್ ನಿರ್ಮಾಪಕರು, 5ನೇ ಸಿನಿಮಾ ಇದು, ನಮ್ಗೆ ಚೆನ್ನಾಗಿ ಗೊತ್ತು.
ಹಾ ಹಾ
4 ಸಿನಿಮಾದಲ್ಲೂ ನಮಗೆ ಕೊಟ್ಟಿದ್ದಾರೆ ಪಾತ್ರ.
ಹಾ
ಹೌದು.
ಆದ್ದರಿಂದ ನಿರ್ಮಾಪಕರು ಚೆನ್ನಾಗಿರ್ಬೇಕು ಅಷ್ಟೇ.
ಚೆನ್ನಾಗಿರ್ಬೇಕು. ಹೌದು, ಚೆನ್ನಾಗಿ ಚೆನ್ನಾಗಿ ಎರಡು ಎರಡು ತಂದು ಕೊಡ್ತಾರೆ.
ಟೀಮಲ್ಲಿ ಚೆನ್ನಾಗಿ ನೋಡಿಕೊಂಡ್ರು ಅಲ್ವಾ? ಹೌದಾ?
ಹಾ
ಸಿನಿಮಾ ಜನ ನೋಡಬೇಕು, ಏನು ಹಿಂಗೆ ತೋರಿಸಿದ್ದಾರೆ, ಏನು ಪ್ರೆಸೆಂಟ್ ಮಾಡಿದ್ದಾರೆ ಅಂತ ಹೇಳಿ ಅಲ್ವಾ?
ಹೌದು.
ಕೇಳ್ಕೊಳ್ಳಿ, ಜನನ ಹೆಂಗೆ ಕೇಳ್ತೀರಾ? ಪ್ರೀತಿಯಿಂದ, ಭಕ್ತಿಯಿಂದ?
ಹಾ, ಭಕ್ತಿಯಿಂದ.
ಹಾಂ, ಭಕ್ತಿಯಿಂದ, ಬಕ್ಕೊಂಡಲ್ಲ, ಭಕ್ತಿಯಿಂದ ಅಷ್ಟೇ.
ಬಗ್ಗೆ ಕರೆಕ್ಟಾಗಿ ಕೂತಿದ್ದೀನಿ.
ಹಾಂ ಹಾಂ, ಕೂತಿದ್ದೀರಾ? ಹಾಂ,
ಎಲ್ಲರಿಗೂ ನಮಸ್ಕಾರ.
ಅಯ್ಯೋ, ಹಾಂ, ಅಲ್ಲೇ ಅಲ್ಲೇ ಅಲ್ಲಿ. ಹಾಂ,
ನಾನು ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ಸಿನಿಮಾ ಸೂತ್ರಧಾರಿ ಮೇ 9ನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ತೆರೆ ಕಾಣಲಿದೆ. ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ chandan Shetty ಆದಂಥ ನಾನು ಅಭಿನಯಿಸಿದ್ದೇನೆ. ಹಾಗೆ ನನ್ನ ಜೊತೆ ಅಪೂರ್ವ ಅವರು ಹೀರೋಯಿನ್ ಆಗಿ ನಟಿಸಿದ್ದಾರೆ. ಹಾಗೆ ನಮ್ಮ ಜೊತೆ ತಬಲಾ ನಾಣಿ ಸರ್, ನಮ್ಮ ಹಿರಿಯ ಕಲಾವಿದರು, ಬಹಳ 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 ಒಳ್ಳೆಯ ಕಲಾವಿದರು, ತುಂಬ ಒಳ್ಳೆಯ ಹಾಸ್ಯ ನಟರಾಗಿರುವಂಥ ನಮ್ಮ ತಬಲಾ ನಾಣಿಯವರು ತುಂಬ ಚೆನ್ನಾಗಿ ನಮಗೆಲ್ಲರಿಗೂ ಶ್ರೀರಕ್ಷೆ, ಅವರ ಶ್ರೀರಕ್ಷೆಯೇ ನಮಗೆ ಈ ಸಿನಿಮಾದಲ್ಲಿ ನಮಗೆ ಒಂದು ಆಶೀರ್ವಾದ. ಜೊತೆಗೆ ನವರ್ಸನ್ ಅವರ ಒಂದು ನಿರ್ಮಾಣದಲ್ಲಿ ಬಂದಿರುವಂಥ ಸಿನಿಮಾ ಮೇ 9ನೇ ತಾರೀಕು ರಿಲೀಸ್ ಆಗ್ತಿದೆ. ತಾವುಗಳು ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಮ್ಮ ಎಂಟೈರ್ ಚಿತ್ರತಂಡಕ್ಕೆ ಆಶೀರ್ವಾದ ಮಾಡಬೇಕು.
ಆಹಾ, ನೋಡ್ರಿ, ಇದೊಂದು ಬಿಟ್ಟು ಸಾಕು ನೀನು ಕಲಾವಿದ ಅಂತ ಹೇಳಕ್ಕೆ.
ಹಾಂ,
ಇದೊಂದು ಬಿಟ್ಟು ಕೂತಿದ್ದಲ್ಲೇ ಆಕ್ಟ್ ಮಾಡ್ಬಿಟ್ಟಲ್ಲಪ್ಪ.
ವಾ.
ಹಾಂ, ಒಳ್ಳೇದಾಗಲಿ Sir.
Thank you.
May 9ನೇ ತಾರೀಕು, ಮೇ 9ನೇ ತಾರೀಕು, ಮೇ 9ನೇ ತಾರೀಕು,
ಅಯ್ಯ ಹೇಳಿದ್ದೆ ಹೇಳ್ತಾ ಕಟ್ ಮಾಡಪ್ಪ. ಈಗ ಮತ್ತಿಂದ ಹೇಳಿ.
ಮೇ 9ನೇ ತಾರೀಕು ರಾಜ್ಯದಂತ, ಕರ್ನಾಟಕ ರಾಜ್ಯದಂತ ಚಿತ್ರಮಂದಿರಗಳಲ್ಲಿ ಸೂತ್ರಧಾರಿ ಸಿನಿಮಾ ಬಿಡುಗಡೆ ಆಗ್ತಿದೆ.
ಓಕೆ
ನಮ್ಮ chandan Shetty ಯ ಮೊದಲನೇ ಸಿನಿಮಾ ಹೀರೋ ಆಗಿ ಬರ್ತಾ ಇರೋದು. ಕಿರಣ್ ಕುಮಾರ್ದು ಮೊದಲನೇ ಸಿನಿಮಾ, ಮೊದಲನೇ ಹೆಜ್ಜೆ ತುಂಬ ಇಂಪಾರ್ಟೆಂಟ್ ಎಲ್ಲರ ಜೀವನದಲ್ಲೂ. ಮೊದಲನೇ ಹೆಜ್ಜೆ ಅವರ ಜೀವನ ಪೂರ್ತಿ ನೆನ್ಪಿಟ್ಕೊಳ್ಳೋ ಅಂತ ಒಂದು ನೆನ್ಪಿಟ್ಕೊಳ್ಳೋ ಅಂತ Cinema.
Cinema.
ಕುಡ್ದಿದ್ದು ನಾನು ಅವರ ಗೊತ್ತಿಲ್ಲ. ಹಾಂ, ಸ್ಮೆಲ್ಗೆ.
ಮೊದಲನೇ ಸಿನಿಮಾ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮ ಕನ್ನಡ ಜನತೆ ಎಲ್ಲ ಬಂದು ಸಿನಿಮಾ ನೋಡಿ. ಅಪೂರ್ವ ನಾಯಕಿಯಾಗಿ ಸಿನಿಮಾದಲ್ಲಿ ಕಾಣಿಸ್ಕೊತಾ ಇದ್ದಾರೆ. ನಮ್ಮ ತಬ್ಲಾ ನಾಣಿ ಸಾರು ಹಾಗೂ ಸಾಕಷ್ಟು ಕಲಾವಿದರುಗಳು ಈ ಸಿನಿಮಾದಲ್ಲಿ ನಟಿಸಿ ನಿಮ್ಮನ್ನು ಮನರಂಜಿಸೋಕ್ಕೆ ಮೇ 9ನೇ ತಾರೀಕು ನಿಮ್ಮ ಹತ್ರದ ಚಿತ್ರಮಂದಿರಗಳಿಗೆ ಬರ್ತಾ ಇದ್ದಾರೆ. ಎಲ್ಲ ದಯವಿಟ್ಟು ಕನ್ನಡ ಪ್ರೇಕ್ಷಕರು ಕೇಳೋದು ಒಂದೇ, 9ನೇ ತಾರೀಕು ಸಿನಿಮಾ ಬಂದು ನೋಡಿ. Thank you.
ಹಾಂ ಹಾಂ, ಅಷ್ಟು ಭಯ ಇದ್ರೆ ಸಾಕು.
ಓಕೆ
ಮತ್ತೆ ಹೇಳಿ
ಹಾಂ, ಹಾಯ್ ಎಲ್ಲರಿಗೂ ನಮಸ್ತೆ. ಸೂತ್ರಧಾರಿ ಇದೇ ಮೇ 9ನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ. ಸೊ chandan Shetty, ನಾನು ಮತ್ತು ತಬಲ ನಾಣಿ ಸರು ಒಂದು ಮುಖ್ಯ ಭೂಮಿಕೆಯಲ್ಲಿ ನಟಿಸ್ತಾ ಇದ್ದೀವಿ. ಇದು ಒಂದು ಒಳ್ಳೆ ಕ್ರೈಮ್ ಥ್ರಿಲ್ಲರ್ ಸಿನಿಮಾ, ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಎಲ್ಲರೂ ಕೂಡ ನಮ್ಮ ನಿಮ್ಮ ಎಲ್ಲ ಕನ್ನಡ ಚಿತ್ರಮಂದಿರಗಳಿಗೆ ಹೋಗಿ ನೋಡಿ, ಯಾಕೆಂದರೆ ಒಂದು ಒಳ್ಳೆ ಸಸ್ಪೆನ್ಸ್ ಸಿನಿಮಾನ ಮಿಸ್ ಮಾಡ್ಕೋಬೇಡಿ. ಸೊ ಎಲ್ಲರೂ ಕೂಡ ನೋಡಿ ನಮಗೆ ಹರಿಸಿ. ನೀವಿದ್ರೆ ಬರ್ತಾನೆ ಇಲ್ಲ ಸರ್, ನೀವು ನನಗೆ ಟೆನ್ಷನ್,
ಅಲ್ಲ, ಕನ್ನಡ ಚಿತ್ರಮಂದಿರಗಳಂತೆ
ಸರ್,
ನಮ್ಮ ನಿಮ್ಮ ಕನ್ನಡ ಚಿತ್ರವನ್ನು
ನನಗೆ
ನಮ್ಮ
ಅಂದ್ರೆ ಅದೆಲ್ಲ
ಟೆನ್ಷನ್.
ನೋಡ್ದ ನಮ್ಮ ನಿಮ್ಮ ಕನ್ನಡ ಚಿತ್ರಮಂದಿರ ಒಂದು ರಾಜ್ಯದಾದ್ಯಂತ ನಾನಾ ಚಿತ್ರಗಳು.
79ನೇ ತಾರೀಕು, 79ನೇ ತಾರೀಕು ರಿಲೀಸ್ ಅಂತ ಹೇಳ್ತಾರೆ.
79 ಡೇಟೇ ಇಲ್ಲ, 79ನೇ ತಾರೀಕು ಅಂದ್ಬಿಟ್ಟು
ಹಂಗಾದ್ರೆ ಕಟ್ ಮಾಡಿ ಸರ್, ಇನ್ನೊಂದ್ಸಲ ಹೇಳ್ತೀನಿ.
ಇಲ್ಲ ಇಲ್ಲ ಇಲ್ಲ, ಇದೇ ಸಾಕು, ಇದೇ ಚೆನ್ನಾಗಿದೆ.
ಸ್ವಲ್ಪ ಕಟ್ ಮಾಡಮ್ಮ.
ಹಾ ಹಾ,
ಇವಾಗ ನೀಟಾಗಿ ಕೇಳ್ತಾರೆ. ಹೇಳಮ್ಮ.
ಸೂತ್ರಧಾರಿ ಮೇ 9ನೇ ತಾರೀಕು ಬರ್ತಾ ಇದೆ. ಎಲ್ಲರೂ ಕೂಡ ಥಿಯೇಟರಿಗೆ ಬಂದು ನಮ್ಮ ಸಿನಿಮಾನ ಸಪೋರ್ಟ್ ಮಾಡಿ. Thank you.
ನೀವು ನಿಮ್ಮ ಸ್ಟೈಲಲ್ಲಿ ಕೇಳಬೇಕು ಲಿಂಗಸ್ವಾಮಿ ಅವರು.
ಕೇಳಿ. ಹಾಂ, ಕೇಳಿ.
ನನಗೊಂದು ಕಾಮಿಡಿ ಬಂದಿಲ್ಲ ಈಗ. ನನಗೇನು ಗೊತ್ತಾ, ಇದೆಲ್ಲ ಇಂಟರ್ವ್ಯೂ ಎಲ್ಲ ಓಕೆ, ಒಂದು ಕಾಮಿಡಿ ಮಿಸ್ಸಿಂಗ್ ಇದೆ ಇಲ್ಲಿ.
ಹೌದಾ?
ಹಾ, ಅವ್ರದ್ದು ಯಾವ್ದಾದ್ರು ಒಂದು ಕಾಮಿಡಿ.
ಇವ್ರು ಯಾಕೆ ಮಾಡ್ತಾರೆ ಸರ್? ನಮ್ಮ ತಬಲ ನಾಣಿ ಸರ್ನ ಕರೆಸಿ, ಅವ್ರು ಸಿನಿಮಾದಲ್ಲಿ ಹೆಂಗ್ ಮಾಡಿದ್ದಾರೆ.
ಹಲೋ, ನಮ್ ಲಿಂಗಪ್ಪನ ಕತೆ ಗೊತ್ತಾ ನಿನ್ಗೆ?
ಇವ್ರೇನ ನಂಗೆ ಗೊತ್ತಿಲ್ಲ. ಈ ಬರೀ ಏನು ಸರ್ ಇದು ಕುಡ್ಕೊಂಡು ಎಲ್ಲ ಮಾಡ್ದೆ, ನಂಗೆ ಇಷ್ಟನೇ ಆಗಲಿಲ್ಲ.
ಹಾ
ಅಲ್ಲ,
ಹಾ, ಅವ್ರ ಕತೆ ಬಿಡಿ ಲಿಂಗಪ್ಪ ಅವರೇ ನೀವು.
ವಾಟ್ ಕಲಾವಿದರಿಗೆ ಅವಮಾನ ಮಾಡ್ತಾವ್ರೆ. ನಿಮಗೆ ರಂಗೋಲಿ ಹಾಕೋಕೆ ಬರುತ್ತಾ?
ಹಾಕೋಕ್ ಬರುತ್ತೆ ಸರ್.
ಹಾಂ, ಏನಂತಾರೆ ಅದನ್ನು?
ಹಾಂ, ರಂಗೋಲಿ.
ಹಾಂ, ಏನಪ್ಪ ಅದು ಮನೆ ಮುಂದೆ ಹಾಕೋದು?
ರಂಗೋಲಿ.
ರಂಗೋಲಿ.
ನೀವು ಮೂರು ಜನ ಫೇಲ್ ಆಗ್ಬಿಟ್ರಿ ನೀವು.
ರಂಗೋಲಿ.
ಚಿತ್ರ.
ಚಿತ್ರ ಹೆಸರದು. ಇವಾಗ ಅಕ್ಕಿ ಹಿಟ್ಟಲ್ಲೂ ಹಾಕ್ತಾರೆ, ಮಾಮೂಲಿ ಹಿಟ್ಟಲ್ಲೂ ಹಾಕ್ತಾರೆ. ಏನದು?
ರಂಗೋಲಿ.
ಆ
ರಂಗೋಲಿ.
ರಂಗೋಲಿ.
ರಂಗೋಲೆ.
ಈ ಮೂರು ಜನನೂ ಇಲ್ಲ ರೀ, ಎಲ್ಲ ಫೇಲೆ. ರಂಗೋಲಿ ಎಲ್ಲ ಅದು.
ರಂಗೋಲೆ.
ರಂಗೀಲಾ.
ಹಾಂ, ರಂಗಾವಲಿ.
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 ಹೌದು,
ಹಾಂ,
ರಂಗೋಲಿ.
ಸೂರ್ಯನ ಮುಂಚೆ ಎದ್ದು ಹೊಸಲು ನೀರು ಹಾಕ್ಬಿಟ್ಟು ಅದನ್ನು ಹಾಕಿ ರಂಗ ನಮ್ಮ ಮನೆಗೆ ಒಲಿಯಪ್ಪ ಅಂತ. ಆದರೆ ಈಗಿನ ಮಕ್ಕಳು ಸೂರ್ಯ ಹುಟ್ಟಿದ್ಮೇಲೆ ಪರಕೆ ಹಿಡ್ಕೊಂಡು ಈಚೆ ಬರ್ತಾರೆ, ಯಾಕೋ ಬಂದೆ ಇವಲ್ಲ, ಓ ಯಾವಾಗ ಬಂದೆ ನೀನು ಅಂತ. ಅದರ ಹೆಸರು ರಂಗಾವಲಿ ಅಂತ. ಹೆಣ್ಮಕ್ಳಿಗೆ ತುಂಬ ಮುಖ್ಯ ಅದು.
ಹೌದು, ರಂಗಾವಲಿ.
ರಂಗೋಲಿ ಅಲ್ಲ ಅದು, ಅದು ಆಡು ಭಾಷೆಯಲ್ಲಿ ರಂಗೋಲಿ ಆಗ್ಬಿಟ್ಟು ರಂಗಾವಲಿ.
ಅಲ್ಲ, ಇವ್ರು ಎಷ್ಟು ಗಂಟೆಗೆ ಎದ್ದು ಬರ್ತಾರೆ ಕೇಳಿ. ಪರ್ಕೆ ಇಟ್ಕೊಂಡು ಆಚೆ, ಪರ್ಕೆ ಇಟ್ಕೊಂಡು ಎಷ್ಟು ಗಂಟೆಗೆ ಆಚೆ ಎದ್ದು ಬರ್ತಾರೆ?
ಆ ನೀವು ಎಷ್ಟು ಗಂಟೆ ಪರಕೆ ಹಿಡ್ಕೊಂಡು ಬಿತ್ತೀರ ಈಚೆ?
ಸರ್, ಅದಕ್ಕೆಲ್ಲ ಬಿಡಬೇಕಲ್ಲ ಸಿನಿಮಾ ಟೀಮು. 5 ಗಂಟೆಗೆ ಮೇಡಮ್, 7 ಗಂಟೆಗೆ ಶಾರ್ಟ್ ರೆಡಿ ಅಂದಾಗ ನಾವು ಅದೆಲ್ಲ ಹೆಂಗೆ ಮಾಡೋಕ್ಕಾಗುತ್ತೆ ಸರ್?
ಹಂಗಾರೆ ಸಖತ್ ಟಾರ್ಚರ್ ಕೊಟ್ಟವ್ರೆ. ಆ ಕಟ್ ಮಾಡಪ್ಪ ಅದೊಂಚೂರು ಏನು ಪರ್ಸನಲ್ ಮಾತಾಡಿ.
ಟಾರ್ಚರ್ ಅಲ್ಲ ಸರ್,
ಹಾಂ ಹಾಂ,
ಟಾರ್ಚರ್ ಅಲ್ಲ ಸರ್, ಸಿನಿಮಾ ಬೇಗ ಮುಗಿಸ್ಬೇಕು, ಬೇರೆ ಡೇಟ್ಸ್ ಇರುತ್ತೆ ನಮಗೆ, ಆ ಡೇಟಲ್ಲಿ ಮುಗಿಸ್ಕೊಡ್ಬೇಕು, ಅದಕ್ಕೆ ಅಷ್ಟೇ.
ಟೋಟಲಿ ಖುಷಿಯಾಗಿದೆ ಪಾತ್ರ ನಿಮಗೆ.
ಹೌದು ಹೌದು,
ಹಾಂ, ಆದರೆ ಮದುವೆ ಮಾಡಿಸ್ಲಿಲ್ಲ, ಅದೊಂದು ಬೇಜಾರು.
ಅದೆಲ್ಲ ಬೇಡ ಬಿಡಿ ಸರ್ ಇವಾಗಲೇ.
ಅಯ್ಯೋ, ನಿಮ್ಮ ಮುಖ ನೋಡ್ತಾ ಎಷ್ಟು ಫೀಲ್ ಇದೆ ಅಂತ ಗೊತ್ತಾಗ್ತಾ ಇದೆ.
ಅವರು ದೊಡ್ಡ ದೊಡ್ಡ ಇದಾಗಬೇಕು ಅಂತಿದ್ದಾರೆ,
ಹಾಂ,
ಏನೋ.
ಏನು ಸರ್?
ಏನು ಮರಣ?
ದೊಡ್ಡ ನಟಿ ಆಗ್ಬೇಕು ಅಂತಿದ್ದಾರೆ, ಆಮೇಲೆ ಮದ್ವೆ.
ಹಾಂ, ಆಗ್ಲಪ್ಪ. ಹಸಿವಿರ್ಬೇಕು ಮನುಷ್ಯನಿಗೆ, ಹಸಿವಿದ್ರೇ ಅದನ್ನು ಊಟ ಅವನು ಹುಡುಕೋತಾನೆ.
ಹಾ.
ಹೌದು,
ಹೊಟ್ಟೆ ಹಸಿವು ಜಾಸ್ತಿ ಆದಾಗ ಹುಡುಕ್ತಾನೆ. ಹಂಗೆ ಕಲೆಯಲ್ಲೂ ಅಷ್ಟೇ, ಕಲಾವಿದನಿಗೆ ಹಸಿವಿರ್ಬೇಕು. ಒಂದೊಂದು ಪಾತ್ರಕ್ಕೂ ಒಂದೊಂದು ಪಾತ್ರಕ್ಕೂ ಬೇರೆ ಬೇರೆ ಥರ ಇರುತ್ತೆ. ಪ್ರತಿದಿನ ಕಲಿತಾ ಇರ್ತೀವಿ, ಯಾಕೆಂದರೆ ಇದು ಕಲಿಯುಗ, ಕಲಿತಾನೇ ಇರಬೇಕು.
ಇರಬೇಕು.
ಇಷ್ಟನ್ನು ಹೇಳಿ ಈಗಾಗಲೇ ಸಂಜೆ 6:30 ಎಲ್ಲ ಬಾಗ್ಲಾಕ್ಬಿಡ್ತಾರೆ. ನನ್ನ ಫ್ರೆಂಡ್ಸ್ ಎಲ್ಲ ಕಾಯ್ತಾ ಇರ್ತಾರೆ.
ಅಲ್ಲ, ನಿಮ್ಮ ಸ್ಟೈಲಲ್ಲಿ ಒಂದ್ಸತಿ ಥಿಯೇಟರ್ ಜನ, ನಿಮ್ಮ ಸ್ಟೈಲಲ್ಲಿ, ಲಿಂಗಪ್ಪ ಸ್ಟೈಲ್.
ಹಂಗಲ್ಲ ಮುಚ್ಚಿ. ಹಾಂ, ಇದನ್ನ ಹೊಡೆದ್ರೆ ಇದೆಲ್ಲ ಒಳಗೆ ಹೋದ್ಮೇಲೆ ಇದು ನನಗೆ ಹೊಡಿತದಂತೆ. ಅದಕ್ಕೆ ಕ್ಯಾಚ್ it. ವೀಕ್ಷಕರೇ ನಮಸ್ಕಾರ. ನಮ್ಮನ್ನು ಇಲ್ಲಿವರೆಗೂ ಬೆಳೆಸ್ಕೊಂಡು ಬಂದಿದ್ರೆ 5.8 ಇಲ್ಲಿವರೆಗೂ ಬೆಳೆಸಿರೋದು ನೀವೇ. ಮೇ 9ನೇ ತಾರೀಕು ನಮ್ಮ ಸೂತ್ರಧಾರಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ಬಂದು ನೋಡಿ. ನೀವೆಲ್ಲರೂ ನಮ್ಮ
ದೂರ ಇದ್ರೆ, ದೂರ ಇದ್ರೆ
ನಡ್ಕೊಂಡು ಮಧ್ಯ ಮಧ್ಯೆ ಡಿಸ್ಟರ್ಬ್ ಉಂಟು ಇಲ್ಲಿ, ಕಟ್ ಮಾಡ್ರಿ. ಹಾಂ, ಏನಪ್ಪ
ಏನಿಲ್ಲ ಸರ್,
ಏನೂ ಇಲ್ವಾ? ಒಳ್ಳೆ ಕಡೆ ತೋರಿಸು. ಹಾಂ, ಈಗ ಇಷ್ಟನ್ನು ಹೇಳಿ ಮೇ 9ನೇ ತಾರೀಕು ನೀವು ಕನ್ನಡಿಗರೆಲ್ಲ ಥಿಯೇಟ್ರ್ ಬಂದು ಸಿನಿಮಾ ನೋಡಿ ಇಡೀ ಟೀಮ್ಗೆ ಆಶೀರ್ವಾದ ಮಾಡಬೇಕು. ನನಗೆ ಎಣ್ಣೆ ತರಬೇಕು, ಮರಿಬೇಡಿ ಪ್ಲೀಸ್.
ಅಣ್ಣ, ಕನ್ನಡಿಗರು ಬೇರೆ ಭಾಷೆಯವರು ಬೇರೆ ಸಿನಿಮಾ ನಮ್ಮವರೆಲ್ಲ ಅವ್ರು ನೋಡ್ತಾರೆ, ಅವರು ಬಂದು ನಮ್ಮ ಸಿನಿಮಾ ನೋಡಕ್ ಹೇಳಿ.
ಫಸ್ಟ್ ಹೇಳ್ಬೇಕು ತಾನೆ.
ಸಾರಿ, ಬೆಂಗಳೂರಲ್ಲಿ ಯಾರ್ಯಾರು ಇದ್ದೀರಿ? ಎಲ್ಲ ನಮ್ಮವ್ರೆ.
ಕರ್ನಾಟಕದಲ್ಲಿ.
ಕರ್ನಾಟಕ ಏನಪ್ಪ ನೀನು ತುಂಬ ಡಿಸ್ಟರ್ಬ್ ಮಾಡ್ತಾರೋ. ಇರಲಿ, ಕರ್ನಾಟಕದಾದ್ಯಂತ ರಿಲೀಸ್ ಆಗ್ತಾ ಇದೆ. ಯಾರ್ಯಾರು ಇಲ್ಲಿದ್ದೀರಿ ಎಲ್ಲರೂ ಮೇ 9ನೇ ತಾರೀಕು ಬಂದು ಸಿನಿಮಾ ನೋಡಿ ನಮ್ಮನ್ನು ಆಶೀರ್ವಾದ ಮಾಡಿ. ಸೂತ್ರಧಾರಿ ಸಿನಿಮಾಗೆ ನಿಮ್ಮ ಬಲ ಬೇಕು. ಆದ್ದರಿಂದ ನಿಮ್ಮನ್ನು ಕೈ ಮುಗಿ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಥಿಯೇಟ್ರ್ ಬಂದು ಸಿನಿಮಾ ನೋಡಿ ನಮಗೆಲ್ಲ ಆಶೀರ್ವಾದ ಮಾಡಿ. ಜೈ ಲಿಂಗಪ್ಪ,
ಮೇ 9,
ಜೈಲಿಂಗಪ್ಪ,
ಮೇ 9,
ಜೈಲಿಂಗಪ್ಪ,
ಜೈ ಲಿಂಗಪ್ಪ.
ಜೈಲಿಂಗಪ್ಪ 9ನೇ ತಾರೀಕು.
ಏ ಜೈ ಲಿಂಗಪ್ಪ 9 ಅಂತ ಜನ ತಪ್ಪು ತಿಳ್ಕೊಬಿಡ್ತಾರೆ.
9 ಜೈ ಲಿಂಗಪ್ಪ,
ಜೈಲಿಂಗಪ್ಪ 9.
ಜಯವಾಗ್ಲಿ ಲಿಂಗಪ್ಪನಿಗೆ, ಸೂತ್ರಧಾರಿಗೆ,
ಜೈ ಜೈ ಮೇ
ಜೈ.
ಜೈ
9.
ಲಿಂಗಪ್ಪನಿಗೆ.
ಜೈ
ಜೈ.
9ನೇ ತಾರೀಕು ಹೇಳ್ತಾ ಇಲ್ಲ ನೀವು.
ಮೇ 9.
9 9
ಮೇ 9ನೇ ತಾರೀಕು, ಮೇ 9ನೇ ತಾರೀಕು.
ಸೂತ್ರಧಾರಿ ಲಿಂಗಪ್ಪ.
ಸೂತ್ರದ.
ಲಿಂಗಪ್ಪ
ಏ ನಂಗೆ ಭಾರಿ ಅವಮಾನ ಮಾಡ್ತಾ ಇದ್ದಾರೆ.
ಇಲ್ಲ, ನಾನು ಕರೆಕ್ಟಾಗಿ ಹೇಳ್ತೀನಿ.
ಲಿಂಗ ಅಂತ ಇಟ್ಕೊಂಡಿದ್ದೆ ತಪ್ಪ. ಲಿಂಗವಿಲ್ಲದೆ ಜಗವಿಲ್ಲ, ಲಿಂಗವಿಲ್ಲದೆ ಬೇಡ, ಜನ ನೋಡ್ತಾರೆ. ಎಲ್ಲ ಬಂದು ದಯವಿಟ್ಟು ಆಶೀರ್ವಾದ ಮಾಡಿ. ನಮ್ಮ ಟೀಮಿಗೆ ನಿಮ್ಮ ಆಶೀರ್ವಾದ ಬೇಕು.
ಹಾಂ ಆಯ್ತು, ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಕೇರ್ ಆಫ್ ಪದ್ಮ ಬಾರ್.
ಬಾರು.
ಬಾ.
ನಾನು ಹೊರಡ್ತೀನಿ ಸರ್, ಹಂಗಾದ್ರೆ ನೀವು ಕೊಡಿಸ್ಬಿಡಿ ನಂದು. ಬರಲ್ಲ ಸರ್, ನಾನು ಹೇಳಿದ್ದೀನಿ ಅವರಿಗೆ,
ಏನಮ್ಮ ಅರ್ಜೆಂಟಾ?
ಹ್ಞೂ ನಾ ಮಾಡ್ತೀನಿ, ನಾನು ನೋಡ್ಕೊತೀವಿ ಹೋಗಿ
ನಾನು ಹೇಳಿದ್ದೀನಿ ಅವರಿಗೆ. ಯಾಕೆಂದ್ರೆ ನಾವು ಅದಕ್ಕೆಲ್ಲ ಸಪೋರ್ಟ್ ಮಾಡಲ್ಲ ಸರ್. ಮದ್ಯಪಾನ ಧೂಮಪಾನ ಆರೋಗ್ಯಕ್ಕೆ ಹಾನಿಕಾರಕ.
ಆರೋಗ್ಯಕ್ಕೆ. ಹಾಂ
ವೀಕ್ಷಕರ, ಇಲ್ಲಿ ತಪ್ಪು ನಡೀತಾ ಇದೆ. ಇಷ್ಟೊತ್ತು ನಾನು ಏನು ಹೇಳ್ಬೇಡಿ, ನಾನು ಎಣೆ ಕೊಡ್ತೀನಿ ಅಂದ್ಬಿಟ್ಟು ಈಗ ಜಾರ್ಕೊಂತವ್ರೆ.
ಇಲ್ಲ ಸರ್, ಒಳ್ಳೇದು, ಕಡಿಮೆ ಮಾಡಿ ಸರ್, ಒಳ್ಳೇದಲ್ಲ ಸರ್.
ಕಡಿಮೆ ಮಾಡಿದ್ರೆ ಸರ್ಕಾರ ನಡಿಬೇಕಲ್ಲ, ಸಾಕ್ತಿರೋದೇ ನಾವು ಸರ್ಕಾರನ.
ಹಾಂ
ಕಟ್ಟಾಗಿದೆ ಅಲ್ವಾ, ಹೊರಡೋಣ
ಏನು ಕಟ್ಟಾಗಿದೆ ಅಲ್ಲ, ಸರ್ಕಾರ ಸಾಕ್ತಿರೋದೇ ನಾವು.
ಸರ್.
ಬೇಕಾದ್ರೆ ನೀವು ಯಾರನ್ನ ಹೋಗಿ ಕೇಳ್ಕೊಂಬನ್ನಿ.
ಹೌದು ಸರ್.
ದಿನ ಟ್ಯಾಕ್ಸ್ ಕೊಟ್ಟರು ನಾವು, ಎಲ್ಲ ಒಂದಿನ ಟ್ಯಾಕ್ಸ್ ಕೊಟ್ಟರು ನೀವು.
ಹಾಂ ಹಾಂ
ವರ್ಷಕ್ಕೊಂದ್ಸತಿ, ವರ್ಷಕ್ಕೊಂದ್ಸತಿ ಅವರು.
ವರ್ಷಕ್ಕೊಂದ್ಸರಿ ಟ್ಯಾಕ್ಸ್ ಕಟ್ಟೋದು ನೀವು.
ಮೇ 9.
ಮೇ 9ನೇ ತಾರೀಕು ಸೂತ್ರಧಾರಿ ಟ್ಯಾಕ್ಸ್.
ಮೇ 9ನೇ ತಾರೀಕು ಸೂತ್ರಧಾರಿಗೆ ಎಲ್ಲರೂ ಬಂದು ಟ್ಯಾಕ್ಸ್ ಕಟ್ಟಿ. ನಾನು ಅಲ್ಲಿ ಇರ್ತೀನಿ, ದಯವಿಟ್ಟು ಮಿಸ್ ಮಾಡಬೇಡಿ. ಕೈಲಾದಷ್ಟು.